Welcome to Shanthala kitchen. ಈ ದಿನ ನಾವು ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಗೋಧಿ ಬಿಸ್ಕೆಟ್ ಮಾಡೋಣ. ಗೋಧಿ ಬಿಸ್ಕೆಟ್ ಮಾಡೋಣ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಸ್ವೀಟ್, ಲೈಟಾಗಿ ಸ್ವೀಟಾಗಿರುತ್ತೆ. ಇದು ಆರೋಗ್ಯಕರವಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳು ಏನಾದರೂ ತಿಂಡಿ ಬೇಕು ಅಂತ ಕೇಳಿದಾಗ ಸಿಹಿ ಅಂಶ ಆಗ ಅವ್ರಿಗೆ ಕೊಡ್ಬೋದು. ಈಗ ನಾನು ಇಲ್ಲಿ 1/4 kg ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕೋಣ. ಮತ್ತು ಗೋಧಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅದರಲ್ಲಿ ಅರ್ಧದಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ನಾನು ಸಕ್ಕರೆಗೆ ಸ್ವಲ್ಪ ಏಲಕ್ಕಿ ಹಾಕಿ ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇದು ಸಾಫ್ಟಾಗಿ ಪೌಡ್ರಾಗಿರಬೇಕು. ನಾವು ಗೋಧಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅದರಲ್ಲಿ ಅರ್ಧ ತೊಗೊಂಡ್ರೂ ಸಾಕಾಗುತ್ತೆ. 1/4 kg ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧದಷ್ಟು ಸಕ್ಕರೆ ಪೌಡ್ರ್ ಹಾಕಿದ್ದೀನಿ. ಈಗ ಅದಕ್ಕೆ ನಾನು 1 ಸ್ಪೂನು ತುಪ್ಪನ ಸೇರಿಸ್ತಾ ಇದ್ದೀನಿ. ಇದಕ್ಕೇನು ಹೆಚ್ಚಿಗೆ ತುಪ್ಪ ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು, 1 ಸ್ಪೂನಷ್ಟು. ಈಗ ಅದು ಎಲ್ಲ ಮಿಕ್ಸ್ ಆಗೋ ರೀತಿ ಸ್ವಲ್ಪ ಒಂದ್ಸಣ ನೋಡಿ, ಗೋಧಿ ಹಿಟ್ಟು, ಸಕ್ಕರೆ ಪೌಡ್ರು ಮತ್ತು 1 ಸ್ಪೂನ್ ತುಪ್ಪ ಹಾಕಿದ್ನಲ್ಲ, ಅದನ್ನೆಲ್ಲ ಈಗ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಟ್ಟಿಗೆ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟಿನ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಒತ್ತಿ ಬೇಕಾದ ಆಕಾರಕ್ಕೆ ಕಟ್ ಮಾಡಿ ಎಣ್ಣೆಯಲ್ಲಿ ಕರಿಯೋಣ. ನೋಡಿ, ಇದು ಇಷ್ಟು ಸಾಫ್ಟಾಗಿದೆ. ಚಪಾತಿ ಹಿಟ್ಟಿನ ರೀತಿ ಸ್ವಲ್ಪ ಗಟ್ಟಿ ಇರಬಾರ್ದು, ಇದು ಸ್ವಲ್ಪ ಸಾಫ್ಟಾಗೇ ಇರಲಿ. ಸಕ್ಕರೆ ಹಾಕಿರೋದ್ರಿಂದ ಇದು ಗಟ್ಟಿ ಬರಲ್ಲ, ಸ್ವಲ್ಪ ಹಿಟ್ಟು ಸಾಫ್ಟಾಗೇ ಇರುತ್ತೆ. ನೋಡಿ, ಈಗ ಹಿಟ್ಟು ಕಲಸಾಗಿದೆಯಲ್ಲ, ಇದನ್ನು ಸ್ವಲ್ಪ ತೊಗೊಂಡು ಚಪಾತಿ ರೀತಿ ಲಟ್ಸೋಣ. ಇದನ್ನು ಒತ್ತಬೇಕಾದ್ರೆ ಇದಕ್ಕೆ ಯಾವುದೇ ಹಸಿಟ್ಟು ಹಾಕೊಳ್ಳೋದೇನು ಬೇಡ. ನಾನು ಈ ಮಣೆಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿದ್ದೀನಿ. ಈಗ ಅದ್ರ ಮೇಲೆ ಇಟ್ಟು ಸ್ವಲ್ಪ ಒತ್ತೋಣ. ಈ ರೀತಿ ಸ್ವಲ್ಪ ಲೈಟಾಗಿ ಒತ್ತೋಣ. ನಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ತುಂಬ ತೆಳು ಏನು ಬೇಡ, ಸ್ವಲ್ಪ ತಿಕ್ಕಾಗೇ ಇರಲಿ. ನೋಡಿ, ಈ ರೀತಿ ಚಪಾತಿ ರೀತಿ ಲಟ್ಟಿಸ್ಕೊಂಡಿದೆ. ನೋಡಿ, ತೆಳು ಏನು ಬೇಡ, ಸ್ವಲ್ಪ ಮಂದಕ್ಕೆ ಇರಲಿ. ಸ್ವಲ್ಪ ಮಂದಕ್ಕೆ ರೊಟ್ಟಿ ಒತ್ತುತ್ತೀವಲ್ಲ ಅಷ್ಟಿರಲಿ. ಈಗ ಅದನ್ನು ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದೊಂದೇ ಪೀಸ್ ತೊಗೊಂಡು ಹಾಕೋಣ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿರಲಿ.
ನಾವು ಬಿಟ್ಟ ಮೇಲೆ ಅದು ಬೇಯ್ತಾ ಬೇಯ್ತಾ ಅದಾಗಿಂದದೇ ಮೇಲ್ಗಡೆ ಬರುತ್ತೆ. ನೋಡಿ, ಬೇಯ್ತಾ ಇದೆ. ಈಗ ಇದನ್ನು ಇನ್ನೊಂದು ಕಡೆಗೆ ಈ ರೀತಿ ಶಿಫ್ಟ್ ಮಾಡೋಣ. ಒಂದು ಕಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ಬೇಯೋಕ್ಕೆ ಅದನ್ನು ಮುಚ್ಚೋಣ. ಇದು ಲೈಟ್ ಬ್ರೌನ್ ಕಲರ್ ಬಂದಾಗ ಇದು ಬೆಂದಿದೆ ಅಂತ. ಆದರೆ ನಾವು ತೆಗೆದಾಗ ಎಣ್ಣೆಯಿಂದ ಬಾಣಲಿಯಿಂದ ಸ್ವಲ್ಪ ಮೆತ್ತಗೆ ಇರುತ್ತೆ, ಅದು ಸ್ವಲ್ಪ ಹಾರಿದ ಮೇಲೆ ಅದು ಕ್ರಿಸ್ಪಿ ಆಗುತ್ತೆ. ಇದು ಹಾರಿದ ಮೇಲೆ ಇದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಈಗ ಇದು ಇನ್ನೊಂದೆರಡು ನಿಮಿಷ ಬೇಯಬೇಕು. ಬೇಯಲಿ. ನೋಡಿ, ಈ ಥರ biscuit ಕಲರ್ ಬಂದಾಗ ಇದು ಬೆಂದಿದೆ ಅಂತ ತೆಗೆಯೋದು. ಇದು ಸ್ವಲ್ಪ ಈಗ ಮೆತ್ತೆ ಇರುತ್ತೆ, ಇದು ಹಾರಿದ ಮೇಲೆ ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಮತ್ತೆ ಹಾಕಿದ್ದೆ, ಈಗ ಅದು ಕೂಡ ಬೆಂದಿದೆ. ಈಗ ಅದನ್ನು ಎತ್ತಿ ತಟ್ಟೆಗೆ ಶಿಫ್ಟ್ ಮಾಡೋಣ. ನೋಡಿ, ಗೋಧಿ ಹಿಟ್ಟಿನ biscuit ರೆಡಿಯಾಗಿದೆ. ಇದು ಮಕ್ಕಳಿಗೆ ಏನಾದ್ರು ತಿಂಡಿ ಬೇಕು ಅಂತಾಗ ಕೇಳಿದ್ರೆ, ಇದು ಸ್ವೀಟು ಕೇಳಿದ್ರೆ, ಏನಾದರೂ ಸ್ವೀಟ್ ಕೇಳಿದ್ರೆ ಇದನ್ನು ಕೊಟ್ಟರೆ ಆರೋಗ್ಯವಾಗಿ ಇರುತ್ತೆ. ಮತ್ತು ನಾವು ಹೊರಗಡೆಯಿಂದ ಬೇಕ್ರಿಯಿಂದ ತಂದಂಥ ಬಿಸ್ಕೆಟ್ಗಳು ದುಡ್ಡು ವೇಸ್ಟು. ಈ ಕಡೆ ಅವರು ಯಾವ್ಯಾವ ಎಣ್ಣೆ ಹಾಕಿ ಮಾಡಿರ್ತಾರೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಆದ್ದರಿಂದ ಇದನ್ನು ಮನೆಯಲ್ಲೇ ಸಾಧ್ಯ ಆದಷ್ಟು ನಮಗೆ ಗೊತ್ತಿರುವಂಥ ತಿಂಡಿಗಳನ್ನು ಮಾಡಿಕೊಟ್ರೆ ಮನೆಯಲ್ಲಿ ಮಕ್ಕಳು ಆರೋಗ್ಯದಿಂದ ಇರ್ತಾರೆ. ನನ್ನ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ನೀವು ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.